ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಇವತ್ತು ಸೋಮವಾರ ಬೆಳಗ್ಗೆನೇ ಎದ್ಬಿಟ್ಟೆಲ್ಲ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೂಡ ಮುಗಿಸಿದ್ದೀನಿ. ಇವತ್ತು ನನ್ನ ಮಗಳಿಗೆ ರಜಾ ಅಲ್ಲಮ್ಮ, ಸ್ಕೂಲ್ ಇವತ್ತು ರಜಾ. ನನ್ನ ಮಗಳಂತೂ ಹಠನೇ ಮಾಡೋದು ಸ್ಕೂಲ್ಗೆ ಹೋಗೋಕ್ಕೆ, ಸುಮ್ಮನೆ ಸ್ಕೂಲ್ಗೆ ಹೋಗುತ್ತೆ, ಅದೊಂದೇ ಖುಷಿ. ಬೆಳಗ್ಗೆನೂ ಎದ್ಬಿಟ್ಟು ಅಮ್ಮ ರೆಡಿ ಮಾಡು ಅಮ್ಮ, ನಾನು ಸ್ಕೂಲ್ಗೆ ಹೋಗಬೇಕು ಅಂತ ಎಲ್ಲ ಕೇಳ್ತಿತ್ತು. ಬಟ್ ಇವತ್ತು ಬಕ್ರೀದ್ ಇರೋದ್ರಿಂದ ರಜಾ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಟಿಫನ್ ಕೂಡ ಆಗಿದೆ, ಇನ್ನೂ ತಿಂದಿಲ್ಲ ನಾನು. ಈಗ ಪೂಜೆ ಎಲ್ಲ ಮುಗಿಸಿದ್ದೀನಿ. ಈಗ ಬಂದು 10:15 ಆಗಿದೆ ಆಲ್ರೆಡಿ. ಈಗ ಟಿಫನ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಏನಿದೆ ಅದನ್ನೆಲ್ಲ ಮಾಡ್ಕೋಬೇಕು. ಹಾಗೆ ನನ್ನ ಮಗಳು ಕೂಡ ಇವತ್ತು ಮನೇಲಿ ಐತೆ ಮುದ್ದುಮ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಕೂಡ ಎಲ್ಲ ಮುಗಿಸ್ದೆ, ಮಗಳು ಕೂಡ ರೆಡಿ ಮಾಡಿದೆ. ಹಸ್ಬೆಂಡ್ ಕೂಡ ಅವರು ಕೂಡ ಟಿಫನ್ ಎಲ್ಲ ತಿಂದು ಅವರ ಡ್ಯೂಟಿಗೆಲ್ಲ ಹೋಗಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆ ಟಿಫನ್ ಬಂದು ಇವತ್ತು ಪುಳಿಯೋಗರೆ ಮಾಡಿದ್ದೆ. ಆ ಹಸ್ಬೆಂಡ್ಗೆ ಮತ್ತು ಮಗಳಿಗೆ ಸ್ವಲ್ಪ ಕಲಿಸ್ಬಿಟ್ಟು ಕೊಟ್ಟಿದ್ದೆ. ನೆಕ್ಸ್ಟ್ ಈಗ ನಾನು ಕೂಡ ತಿನ್ನಬೇಕು. ಆ ಪುಳಿಯೋಗರೆ ಎಲ್ಲ ಬೆಳಗ್ಗೆನೇ ಕಲಸಿಟ್ಟಿದ್ದೆ. ಹಾಗೆ ಗೊಜ್ಜು ಕೂಡ ಸ್ವಲ್ಪನೇ ಮಾಡಿದ್ದೆ, ಹಾಗೆ ಸ್ವಲ್ಪ ತೆಗ್ದಿಟ್ಟಿದ್ದೆ. ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಸಿ ಇಟ್ಕೊಂಡಿದ್ದೆ. ರೆಡಿ ಪ್ಯಾಕೆಟ್ ಎಲ್ಲ ಬರುತ್ತಲ್ಲ, ಅದೇ ತೊಗೊಬಂದು ಮಾಡ್ತೀನಿ. ಎಷ್ಟು ಸರಿ ಅಂದ್ಕೊತೀನಿ ಮನೇಲೇ ಪೌಡರ್ ಮಾಡ್ಕೊಳ್ಳೋಣ ಅಂತ, ಬಟ್ ಅದು ಟೈಮ್ ಸಿಗೋದಿಲ್ಲ, ಮಾಡೋದಕ್ಕೆ ಹೋಗೋದಿಲ್ಲ. ಇನ್ಮೇಲಾದರೂ ಮಾಡ್ಕೋಬೇಕು. ಹಾಗೆ ಈಗ ಟಿಫನ್ ಮಾಡೋಣ ಅಂತ ಕೂತಿದ್ವಿ. ನನ್ನ ಮಗಳು ನನಗೆ ತಿನ್ನಿಸ್ತಾ ಇದ್ದಾಳೆ, ಅಮ್ಮ ನಾನು ನಿನಗೆ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ತಿನ್ನಿಸ್ತಾ ಇದ್ದಾಳೆ. ನನ್ನ ಮಗಳಿಗೆ ಊಟ ತಿನ್ನಿಸೋದೆಲ್ಲ ನನಗೇನು ಕಷ್ಟ ಅನಿಸೋದಿಲ್ಲ, ಏಕೆಂದರೆ ಕುತ್ಕೊಂಡು ಅವಳೇ ತಿಂತಾಳೆ. ಹಾಗಾಗಿ ಯಾವಾಗೂ ಒನ್ ಟೈಮ್ ಮಾತ್ರ ಅವಳು ತಿನ್ನೋದಿಲ್ಲ, ಹಠ ಮಾಡ್ದಾಗ ಮಾತ್ರ ತಿನ್ನಿಸೋದಷ್ಟೇ. ತಟ್ಟೆಗೆ ಹಾಕ್ಬಿಟ್ಟು ಕೊಟ್ಟರೆ ಅವಳೇ ಕುತ್ಕೊಂಡು ತಿನ್ಕೊತಾಳೆ. ಈಗ ಅವಳು ಕೂಡ ಟಿಫನ್ ಮತ್ತೆ ಇನ್ನೊಂದು ಸರಿ ಮಾಡ್ತಾಯಿದ್ಲು. ನಾನು ಕೂಡ ಕುತ್ಕೊಂಡು ಇಬ್ಬರು ಟಿಫನ್ ತಿನ್ನೋಣ ಅಂತ, ನನ್ನ ಜೊತೆ ಮತ್ತೆ ತಿಂತಾಳೆ ಕುತ್ಕೊಂಡು ಅಂತ. ಹಾಗೆ ಅವಳು ನನಗೆ ಸ್ಪೂನ್ ಕೊಡು ಅಮ್ಮ ಅಂದಿದ್ದು, ಹಾಗಾಗಿ ನನಗೆ ಅವಳೇ ತಿನ್ನಿಸ್ತಾ ಇದ್ದಾಳೆ.
ತಿನ್ನಿಸ್ತಾ ನಾನು ನಿಮಗೆ?
Thank you. ಹಾಗೆ ಟಿಫನ್ ಎಲ್ಲ ತಿಂದಿದ್ದೆಲ್ಲ ಆದಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನನ್ನ ಮಗಳದ್ದು ಬುಕ್ಸ್ ಎಲ್ಲ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಡ್ರೈ ಏನಿತ್ತಲ್ವ, ಇಲ್ಲೊಂದು ಟೇಬಲ್ ಥರ ಇತ್ತು, ಅದನ್ನೆಲ್ಲ ಫುಲ್ ಖಾಲಿ ಮಾಡಿಕೊಟ್ಟಿದ್ದೆ. ಅವಳದು ಲಂಚ್ ಬ್ಯಾಗು ಎಲ್ಲ ತಂದು ಇಲ್ಲಿ ಇಟ್ಕೊಂಡ್ಲಿ ಅಂತ. ಹಾಗೆ ಒಂದು ಕ್ಯೂಟಾಗಿ ನೋಡಿ ಪೆನ್ಸಿಲ್ ಬಾಕ್ಸ್ ಕೂಡ ತಂದಿದ್ಲು ಡಿಮಾರ್ಟ್ಗೆ ಹೋದಾಗ, ಅದನ್ನು ಕೂಡ ಅಲ್ಲಿ ಇಟ್ಟೆ. ನಾನು ಅಮ್ಮ ಹೋಮ್ವರ್ಕ್ ಮಾಡ್ಕೊತೀನಿ ಅಂತ ಬುಕ್ಸ್ ಎಲ್ಲ ಕುತ್ಕೊಂಡು ಪೆನ್ಸಿಲೆಲ್ಲ ತೊಗೊಂಡು ಬರ್ಕೊತಾ ಇದ್ಲು. ಹಾಗೆ ಸ್ವಲ್ಪ ಅವಳಿಗೆ ಕೋಲ್ಡ್ ಆಗಿತ್ತು, ಹಾಗಾಗಿ ಶಿರಪ್ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ. ಶಿರಪ್ ಕುಡಿಯೋದಕ್ಕೂ ಅಷ್ಟೇ ಸ್ವಲ್ಪನೂ ಹಠ ಮಾಡೋದಿಲ್ಲ, ಅವಳೇ ತೊಗೊಂಡು ಕುಡಿತಾಳೆ, ಅದೊಂದು ಖುಷಿ. ನನ್ನ ಮಗಳು ನಿಜವಾಗ್ಲೂ ಅಷ್ಟೇ ತುಂಬ ಏನೋ ಹಠ ಮಾಡೋದು, ಆ ಥರ ಅಳೋದು, ಈ ಥರದ್ದೆಲ್ಲ ಮಾಡೋದಿಲ್ಲ. ಅದರಿಂದನೇ ನನಗೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಕೆಲವೊಂದು ಮಕ್ಕಳು ತುಂಬಾ ಹಠ ಮಾಡ್ತವೆ, ಬಟ್ ನನಗೆ ಇದು ಯಾವುದಕ್ಕೂ ಇವಳು ಅಷ್ಟು ಹಠ ಮತ್ತೇನಾದರೂ ಬೇಕು ಅಂತ ಬೇಕೇ ಬೇಕು ಈ ಥರ ಕೇಳೋದು, ಈ ಥರದ್ದು ಏನೂ ಮಾಡೋದಿಲ್ಲ.
ಹಾಗೆ ಶಿರಪ್ ಕೂಡ ಅಷ್ಟೇ ಸ್ವಲ್ಪ ಅವಳೇ ಕುಡಿತಾ ಇದ್ಲು, ಹಾಗೆ ಸ್ವಲ್ಪ ಚೆಲ್ಕೊಂಡ್ಲು. ಹಾಗಾಗಿ ಯಾಕೆ ಚೆಲ್ಕೊಂಡಿದ್ದಮ್ಮು ಅಂತ ಕೇಳ್ತಾ ಒರೆಸಿ ಮತ್ತೆ ಇನ್ನೂ ಸ್ವಲ್ಪ ಇತ್ತು, ಹಾಗೆ ಹಾಕ್ತಾಯಿದ್ದೆ ಬಾಯಿಗೆ. ಅವಳು ನನಗೆ ಬೇಡ ಅಂತಲೇ ಅನ್ನೋದಿಲ್ಲ, ನಾನು ಹಾಕ್ದಿದ್ರೂ ಕೂಡ ಅವಳೇ ನೆನಪಿಸ್ಕೊಂಡು ಅಮ್ಮ ಶಿರಪ್ ಹಾಕು ಅಮ್ಮ ಅಂತ ಕೇಳಿಬಿಟ್ಟು ಕುಡಿತಾಳೆ. ಅಂಥದ್ರಲ್ಲೆಲ್ಲ ತುಂಬಾ ಜಾಣೆ ಇದ್ದಾಳೆ. ಅವಳಿಗೆ ಕೋಲ್ಡ್ ಏನಾದರೂ ಆದರೂ ಕೂಡ ಅಷ್ಟೇ ಅವ್ರ ಅಪ್ಪಾಜಿನ ಕೇಳ್ತಾ ಇರ್ತಾಳೆ. ಹಾಗೆ ಅವಳು ಸ್ವಲ್ಪ ಮೊನ್ನೆ ಹುಷಾರಿರಲಿಲ್ಲ, ಆಲ್ರೆಡಿ 1 ಮಂತ್ ಬ್ಯಾಕ್ ಅನಿಸುತ್ತೆ, ಸ್ವಲ್ಪ ಹಾಸ್ಪಿಟಲ್ಗೆಲ್ಲ ಅಡ್ಮಿಟ್ ಮಾಡಿದ್ವಿ. ಆಗ ಒಂದು ಶಿರಪ್ ಕೊಟ್ಟಿದ್ದರು ಡಾಕ್ಟರು, ನೈಟು ಊಟ ಆದಮೇಲೆ ಹಾಕಿ ಅಂತ. ಈಗ ಡೈಲಿ ಅಷ್ಟೇ ಅದು ಶಿರಪ್ಪು ಕುಡ್ದಿಲ್ಲ ಅಂದರೆ ಅವಳು ಮಲ್ಕೊಳಕ್ಕೆ ಹೋದಾಗ ಕೂಡ ಅಷ್ಟೇ ಶಿರಪ್ ಹಾಕಿಲ್ಲ ಅಂದರೆ ನೆನಪಿಸ್ಕೊಂಡು ಅಪ್ಪ ಇವತ್ತು ಶಿರಪ್ಪೇ ಹಾಕಿಲ್ಲ ನನಗೆ ಅಂತೇಳ್ಬಿಟ್ಟು ಕೇಳಿ ಇಸ್ಕೊಂಡು ಕುಡಿತಾಳೆ. ಅದೊಂದು ಖುಷಿ. ತುಂಬ ಸಣ್ಣ ಆಗಿಬಿಟ್ಟಿದ್ಲು, ಅದೊಂದು ಶಿರಪ್ ಕೊಟ್ಟಿದ್ದರು, ಅದನ್ನು ಹಾಕೋದ್ರಿಂದ ಅವಳಿಗೆ ಹೊಟ್ಟೆ ಹಶ್ವು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಸ್ವಲ್ಪ ಪರವಾಗಿಲ್ಲ, ಮೊದಲು ಇದ್ಲಲ್ಲ ಅದೇ ಥರ ಆಗಿದ್ದಾಳೆ. ತುಂಬಾ 1 kg ಅಷ್ಟು ಸಣ್ಣ ಆಗಿಬಿಟ್ಟಿದ್ಲು. ಆಗ ಹುಷಾರು ತಪ್ಪಿ ಜ್ವರ ಬಂದಿತ್ತು, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು. ಹಾಗಾಗಿ ಇನ್ಫೆಕ್ಷನ್ ಆಗಿದೆ ಅಂತ ಒನ್ ಡೇ 2 ಡೇಸು ಹಾಸ್ಪಿಟಲ್ ಕೂಡ ಅಡ್ಮಿಂಟ್ ಆಗಿದ್ವಿ. ಹಾಗೆ ಈ ಅಡ್ಮಿಂಟ್ ಎಲ್ಲ ಆಗಿದ್ವಲ್ಲ, ಆಗ ಅಲ್ಲಿ ಇಲ್ಲಿ ತೋರಿಸಿ ಶಿರಪ್ಗಳು ನೋಡಿ ಎಷ್ಟೊಂದು ಶಿರಪ್ಪು ಬಂದಿದಂತೆ. ಪ್ಯಾರಾಸಿಟಮಲ್ ಎಲ್ಲ ಕಡೆ ಹೋದಾಗೆಲ್ಲ ಒಂದೊಂದು ಕೊಡೋರಲ್ಲ, ತೊಗೊಂಡು ಬಂದು ಎಷ್ಟೊಂದು ಶಿರಪ್ ಆಗಿದೆ. ಅವಳದೆಲ್ಲನೂ ಅಲ್ಲಿ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಲಾಕ್ ಮಾಡಿಬಿಟ್ಟು ಒಂದು ಇದರಲ್ಲಿ ಡ್ರಾನಲ್ಲಿ ಫುಲ್ ಅವಳ್ದು ಐಟಮ್ ಇಡ್ತೀನಿ. ಹಾಗೆ ಇನ್ನೊಂದು ಎರಡರಲ್ಲಿ ನಂದು ಮಿಷಿನ್ ಅಂದರೆ ಟೈಲರಿಂಗ್ದು ಐಟಮ್ ಎಲ್ಲ ಏನು ಬರುತ್ತೆ ಅದನ್ನು ಇಡ್ತೀನಿ. ಯಾಕೆಂದರೆ ಅವಳ ಕೈಗೆ ಸಿಕ್ಕಿರಿವನ್ನ ಯಾವನ್ನು ಅವಳು ಬಿಡೋದಿಲ್ಲ, ಎಲ್ಲ ತೆಗಿಯೋದು ಮತ್ತು ಕಿತ್ತಾಕೋದು ಈ ಥರ ಮಾಡ್ತಾಳೆ. ಹಾಗಾಗಿ ಸೇಫ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಎತ್ತಿಡ್ತೀನಿ. ಹಾಗೆ ನೆಕ್ಸ್ಟ್ ಇವತ್ತಿನ ಕೆಲಸ ಬಂದು ನಮ್ಮ ಬೀರುಲ್ಲಂತೂ ಎಲ್ಲ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿದ್ದಾವೆ ಬಟ್ಟೆಗಳಂತೂ. ರೀಸೆಂಟಾಗಿ ಒಂದ್ಸರಿ ಎಲ್ಲ ಜೋಡಿಸಿಟ್ಟಿದ್ದೆ, ಬಟ್ ಆದರೂ ಫಂಕ್ಷನ್ಗೆಲ್ಲ ಹೋಗೋವಾಗ ಅದು ಇದು ತೊಗೊಂಡು ಒಂದು ತಗೊಳಕ್ಕೋದ್ರೆ ಇನ್ನೊಂದು ಬೀಳುತ್ತೆ. ಹಾಗಾಗಿ ಎಲ್ಲ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿದ್ದಾವೆ. ನನ್ನ ಮಗಳದಂತೂ ಫುಲ್ ಎಲ್ಲ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿದೆ ಬಟ್ಟೆಗಳು. ಎಲ್ಲರವೂ ಕೂಡ ಅಷ್ಟೇ, ಎಲ್ಲ ತೆಗೆದ್ಬಿಟ್ಟು ಒಂದ್ಸರಿ ಜೋಡಿಸ್ಕೋಬೇಕು ಬೀರುನ. ಹಾಗೆ ಕೆಲವೊಂದು ಸೀರೆಗಳೆಲ್ಲ ಮೊನ್ನೆ ಅಮ್ಮ ಬಂದಾಗ ಒಂದ್ಸರಿ ಊರಿಗೆ ಕೊಟ್ಟು ಕಳಿಸ್ಬಿಟ್ಟೆ. ನಾನು ಯೂಸ್ ಮಾಡದೇ ಇರೋ ಥರ ಸೀರೆಗಳು ಚೆನ್ನಾಗಿರೋವೆಲ್ಲ ಸ್ವಲ್ಪ ಊರಿಗೆ ಕಳಿಸಿದ್ದೀನಿ. ಹಾಗಾಗಿ ಸ್ವಲ್ಪ ಸೀರೆಗಳು ಕೂಡ ಕಡಿಮೆ ಆಗಿದ್ದಾವೆ. ಈಗ ಎಲ್ಲನೂ ತೆಗೆದ್ಬಿಟ್ಟು ಒಂದ್ಸರಿ ನೀಟಾಗಿ ಜೋಡಿಸಿ ಇಡಬೇಕು. ಇವತ್ತಿನ ಕೆಲಸ ಅದೇನೆ. ಈಗ ಎಲ್ಲ ಆಲ್ಮೋಸ್ಟು ಮನೆ ಕೆಲಸ ಎಲ್ಲ ಮುಗ್ದಿದೆಯಲ್ಲ, ಹಾಗಾಗಿ ಹಾಗೆ ಬಟ್ಟೆ ಕೂಡ ಸ್ಟಿಚಿಂಗ್ ಕೆಲಸ ಕೂಡ ಇದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಜಿಗ್ಜಾಗ್ ಮಿಷಿನ್ ಕೂಡ ಇದೆ. ಅಲ್ಲಿ ಬೇರೆಯವರು ನನಗೆ ಸ್ಟಿಚಿಂಗಿಗೆ ಅಂತ ಬಟ್ಟೆ ಕೊಟ್ಟಿರ್ತಾರಲ್ವ, ಆ ಬಟ್ಟೆಗಳ್ನೆಲ್ಲ ಆ ಮಿಷಿನ್ ಮೇಲೆ ಹಾಕಿರ್ತೀನಿ. ಹಾಗಾಗಿ ಈಗ ಮೊದಲು ಇದನ್ನೆಲ್ಲ ತೆಗೆದ್ಬಿಟ್ಟು ಜೋಡಿಸ್ಕೋಬೇಕು. ಹಾಗೆ ಸೀರೆಗಳು ಯಾವಾಗಾದರೂ ರೀಸೆಂಟಾಗಿ ಉಟ್ಕೊಳ್ಳೋದಕ್ಕೆಲ್ಲ ತೆಗ್ದಿದ್ದಾಗ ಮತ್ತೆ ಕವರ್ಗೆ ಹಾಕಿ ಇಡೋದಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ಅಲ್ಲೇ ಮೇಲ್ಭಾಗ ಇಟ್ಟಿರ್ತೀನಿ ವಾಶ್ ಮಾಡಿ. ಈಗ ಎಲ್ಲನೂ ತೆಗೆದು ಜೋಡಿಸ್ಕೋಬೇಕು. ಹಾಗೆ ನನ್ನ ಮಗಳದ್ದು ಲಂಚ್ ಬ್ಯಾಗ್ ಇನ್ನೂ ಕೊಟ್ಟು ಕಳಿಸ್ತಾ ಇರಲಿಲ್ಲ, ಹೊಸದು ತೊಗೊಬಂದಿದ್ದೆ ಲಂಚ್ ಬ್ಯಾಗು, ಅದನ್ನು ಹಾಗೆ ಇಟ್ಟಿದ್ದೆ. ಹಾಗೆ ಇದೊಂದು ಹೊಸದು ಸೀರೆ ಕೂಡ ತಗೊಂಡಿದ್ದೀನಿ, ಅದ್ರದ್ದು ಇನ್ನೂ ಬ್ಲೌಸ್ ಹೊಲ್ದಿಲ್ಲ.
ಹಾಗೆ ನೋಡಿ, ಇವು ಕವರ್ ಕೂಡ ತರಿಸಿದ್ದೆ ಸ್ಯಾರಿ ಎಲ್ಲ ಇಡೋದಕ್ಕೆ. ಒಂದು 6 ಪೀಸೇನ ತರಿಸಿದ್ದೆ ಮೀಶೋದಲ್ಲಿ, ತುಂಬಾ ಚೆನ್ನಾಗಿದ್ದಾವೆ. ಈ ಥರ ಕವರ್ಸ್ನ ಬುಕ್ ಮಾಡಿಕೊಂಡು ಸೀರೆಗಳ್ನೆಲ್ಲ ಇದರಲ್ಲಿ ನಾನು ಜೋಡಿಸಿ ಇಡ್ತೀನಿ. ಯಾಕೆಂದರೆ ಸೀರೆಗಳು ನಾನು ಜಾಸ್ತಿ ಏನು ಡೈಲಿ ಉಡೋದಿಲ್ಲ ಅಲ್ವಾ, ಬೇಕಾದಾಗ ತೆಗೆದ್ಬಿಟ್ಟು ನಮ್ಗೆ ಯಾವ್ದು ಬೇಕೋ ಅದು ತೊಗೋಬೋದು. ಹಾಗೆ ಮತ್ತು ಜಾರೋದಿಲ್ಲ, ಏನೂ ಇಲ್ಲ, ನೀಟಾಗಿ ಜಿಪ್ ಮಾಡಿಬಿಟ್ಟು ಕವರ್ ಮಾಡಿ ಇಡ್ಬೋದು ಅಂತೇಳ್ಬಿಟ್ಟು ಆ ಥರ ಸೀರೆಗಳು ಸ್ಯಾರಿ ಕವರ್ ಬರುತ್ತಲ್ಲ, ಅದನ್ನು ತರಿಸ್ಬಿಟ್ಟು ಅದರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಕೆಲವೊಂದು ಈ ಗ್ಯಾಸ್ ಬುಕ್ ಅಂತ ಈ ಥರದ್ದೆಲ್ಲನೂ ಅಲ್ಲಿ ಬೇಗ ಸಿಗಲಿ ಕೈಗೆ ಅಂತ ಆ ಕಡೆ ಇಟ್ಟಿದ್ದೆ. ಹಾಗೆ ಅದನ್ನು ಕೂಡ ಅಷ್ಟೇ ಎಲ್ಲನೂ ಪ್ರತಿಯೊಂದು ಕೂಡ ಎತ್ತಿಡ್ತಾ ಇದ್ದೀನಿ. ಹಾಗೆ ನನಗೆ ಬೀರುಲಿ ಜಾಸ್ತಿ ಐಟಮ್ಮೇ ಇಡೋದಕ್ಕಾಗೋದಿಲ್ಲ, ಅದೇನೋ ಗೊತ್ತಿಲ್ಲ ನನಗೆ, ಅಥವಾ ನನಗೆ ಜೋಡಿಸ್ಕೊಳ್ಳೋಕೆ ಬರೋದಿಲ್ವೋ ಏನೋ ಗೊತ್ತಿಲ್ಲ, ಅಷ್ಟೊಂದು ಐಟಮ್ ಇಡೋದಿಲ್ಲ. ಹಾಗೆ ಇಲ್ಲಿ ಸ್ಯಾರಿಗಳ್ನೆಲ್ಲ ಹ್ಯಾಂಗರ್ಗೆ ಹಾಕ್ಬಿಟ್ಟು ಇಡ್ಬೋದು, ಬಟ್ ಹ್ಯಾಂಗರ್ಗೆ ಹಾಕಿದ್ರೆ ಅಷ್ಟೊಂದು ಹಿಡಿಯೋದಿಲ್ಲ. ಹಾಗಾಗಿ ನಾನು ಈ ಥರ ಸ್ಯಾರಿ ಕವರ್ಸ್ನ ತರಿಸ್ಬಿಟ್ಟು ಅದ್ರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ನೋಡಿ, ಇದು ಕೂಡ ಅಷ್ಟೇ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಒಂದು ಇದು ಬರುತ್ತಲ್ಲ, ಆರಿ ವರ್ಕ್ ಮಾಡೋದಕ್ಕೆ, ಅದನ್ನು ಫ್ರೇಮ್ ಕೂಡ ತಗೊಬಂದಿದ್ದೆ. ಬಟ್ ಟ್ರೈ ಮಾಡೋಣ ಅಂತ ತೊಗೊಬಂದೆ, ನನಗೆ ಫ್ರೀನೇ ಆಗೋದಿಲ್ಲ ಅದನ್ನೆಲ್ಲ ಟ್ರೈ ಮಾಡೋದಕ್ಕೆ. ಇರೋ ಕೆಲಸ ಮಾಡಿದರೆ ಸಾಕಾಗುತ್ತೆ, ಹಾಗಾಗಿ ಅದನ್ನೆಲ್ಲ ನಾನೇನು ಮಾಡೋದಕ್ಕೆ ಹೋಗಿಲ್ಲ. ಹಾಗೆ ಇಲ್ಲಿ ಕೂಡ ನೋಡಿ ಎಷ್ಟು ಬಟ್ಟೆ ಇದ್ದಾವೆ, ಇವನ್ನು ಕೂಡ ತೆಗೆದ್ಬಿಟ್ಟು ಒಂದ್ಸರಿ ಎಲ್ಲ ಐರನ್ ಮಾಡಿ ಜೋಡಿಸ್ಬೇಕು. ಇದು ಪೂರ್ತಿ ಹಸ್ಬೆಂಡ್ದು ಬಟ್ಟೆಗಳು, ಅವರು ಡೈಲಿ ಕೆಲಸಕ್ಕೆಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಪ್ಯಾಂಟು ಶರ್ಟುಗಳು, ಅವನ್ನು ಕೂಡ ಅಷ್ಟೇ ತೆಗೆದ್ಬಿಟ್ಟು ಎಲ್ಲ ಒಂದ್ಸರಿ ಐರನ್ ಮಾಡಿಬಿಟ್ಟು ಇಡ್ತೀನಿ. ಎಲ್ಲ ಕೂಡ ಅಷ್ಟೇ, ಎಲ್ಲ ಮಡಚಿ ಎಲ್ಲ ಇಡ್ತಾ ಇದ್ದೆ ಅಲ್ವ, ಎಲ್ಲನೂ ಮಿಕ್ಸ್ ಆಗಿಬಿಟ್ಟಿದ್ದಾವೆ. ಈಗ ಎಲ್ಲನೂ ಫುಲ್ಲು ಜೋಡಿಸೋಣ ಅಂತೇಳ್ಬಿಟ್ಟು, ಮಗಳು ಕೂಡ ರಜೆ ಇತ್ತಲ್ಲ, ಅವಳು ಕೂಡ ಆಟ ಆಡ್ಕೊಂಡಿದ್ಲು. ಹಾಗಾಗಿ ಇವತ್ತು ಈ ಕೆಲಸ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇದೆರಡು ಕೂಡ ಅಷ್ಟೇ ನನ್ನ ಬಟ್ಟೆಗಳಿದೆ, ಡ್ರೆಸ್ಸುಗಳು ಅವು. ಎಲ್ಲರೂ ಹೇಳೋ ಥರನೇ ಹಸ್ಬೆಂಡ್ ಒಂದು ಸ್ಟೆಪ್ಪಲ್ಲಿದ್ದರೆ ನಮ್ಮ 3-4 ಸ್ಟೆಪ್ಪಲ್ಲಿ ಇರ್ತವೆ. ನನ್ನ ಮಗಳದ್ದು ಹಸ್ಬೆಂಡ್ದು ಒಂದೊಂದು ಸ್ಟೆಪ್ಪಲ್ಲಿ ಇಟ್ಟಿದ್ದೀನಿ ಬಟ್ಟೆಗಳು, ಏಕೆಂದರೆ ಹೆಣ್ಮಕ್ಳದ್ದೇ ಬಟ್ಟೆ ಜಾಸ್ತಿ ಇರುತ್ತಲ್ವ. ಹಾಗಾಗಿ ಈಗ ಆಲ್ಮೋಸ್ಟು ಬೀರು ಎಲ್ಲ ಖಾಲಿ ಮಾಡಿದೆ. ಮೊದಲು ಹಸ್ಬೆಂಡ್ದೆಲ್ಲ ಬಟ್ಟೆಗಳು ಐರನ್ ಮಾಡಿಬಿಟ್ಟು ಇಡೋಣ ಅಂತೇಳ್ಬಿಟ್ಟು ಈಗ ಐರನ್ ಮಾಡೋಣ ಅಂತ ಹಾಕ್ಕೊತಾ ಇದ್ದೀನಿ. ಅದರಲ್ಲೂ ನಂಗೆ ಸ್ವಲ್ಪ ಐರನ್ ಎಲ್ಲ ಮಾಡೋದಕ್ಕೆ ಭಯನೇ, ಆದ್ರೂ ತುಂಬ ಹಿಟ್ಟು ಮಾಡ್ಕೊಂಡಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಐರನ್ ಬಾಕ್ಸ್ ಚೆನ್ನಾಗಿದೆ, ಹಾಗಾಗಿ ಮಾಡೋಣ ಅಂತ ಈಗ ಹಾಕ್ಕೊತಾ ಇದ್ದೀನಿ. ನಾನೊಂದು 2 ಸರಿ ಡ್ರೆಸ್ಸೆಲ್ಲ ಸುಟ್ಟಾಕ್ಬಿಟ್ಟಿದ್ದೆ, ಹಾಗಾಗಿ ಭಯ ನನಗೆ ಐರನ್ ಮಾಡೋದಕ್ಕೆ. ಡೈಲಿ ನಾನಂತೂ ನನ್ನ ಬಟ್ಟೆಗಳ್ನೆಲ್ಲ ಜಾಸ್ತಿ ಐರನ್ ಮಾಡಿ ಯಾವಾಗಲೂ ಹಾಕ್ಕೊಳ್ಳೋದು ಈ ಥರದಂತೂ ನಿಜ ಮಾಡೋದಿಲ್ಲ, ಐರನ್ ಮಾಡೋದಕ್ಕೆ ತುಂಬಾ ಭಯ. ಹಾಗೆ ಯಾರಾದರೂ ನನಗೆ ಕಸ್ಟಮರ್ ಬ್ಲೌಸ್ ಎಲ್ಲ ಕೊಡ್ತಾರಲ್ವ, ಅವನ್ನೂ ಕೂಡ ಅಷ್ಟೇ ನಾನು ಎಂದೂ ಐರನ್ ಎಲ್ಲ ಮಾಡೋದಿಲ್ಲ. ಹಾಗೆ ಸ್ಟಿಚಿಂಗ್ ಎಲ್ಲ ಮಾಡಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಕೊಡ್ತೀನಿ. ಅವ್ರಿಗೆ ಹೇಳ್ತೀನಿ, ಬೇಕು ಅಂದರೆ ನೀವೇ ಮಾಡ್ಕೊಳ್ಳಿ, ನಾನು ಮಾಡಿಲ್ಲ ಐರನ್ ಅಂತಲೇ ಹೇಳ್ಬಿಟ್ಟು ಕೊಡ್ತೀನಿ. ಯಾಕೆಂದರೆ ನನಗೆ ಸ್ವಲ್ಪ ಭಯ, ಹಾಗಾಗಿ ನಾನು ಮಾಡೋದಕ್ಕೆ ಹೋಗೋದಿಲ್ಲ.
ಹಾಗೆ ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ಅಮ್ಮ ಅಪ್ಪದು ಬಟ್ಟೆ ಎಲ್ಲ ತಂದು ಕೊಡು ಚಿನ್ನಿ ಅಂದಿದ್ದಕ್ಕೆ ಎಲ್ಲನೂ ಒಂದೊಂದೇ ತಂದು ಕೊಡ್ತಾಯಿದ್ಲು ನನಗೆ. ಮೊದಲು ಪ್ಯಾಂಟೇನೆಲ್ಲ ಅಷ್ಟೊಂದು ಸುಕ್ಲು ಈ ಥರ ಆಗೋದಿಲ್ಲ, ಅವಾಗವಾಗ ಮಾಡಿಡ್ತಾ ಇರ್ತೀನಿ ನಾನು. ಡೈಲಿ ವಾಶ್ ಮಾಡಿದಾಗೆಲ್ಲ ಮಾಡೋದಿಲ್ಲ, ಒಂದು ಸರಿ ಈ ರೀತಿ ಎಲ್ಲನೂ ಮಾಡಿಬಿಟ್ಟು ಇಡ್ತಾ ಇರ್ತೀನಿ. ಹಾಗಾಗಿ ಹೀಟ್ಗೆಲ್ಲ ಹಾಕ್ಕೊಂಡು ಮಾಮೂಲಿ ಲೈಟಾಗಿ ಹೀಟಾದರೆ ಸಾಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಯಾಕೆಂದರೆ ನನಗೆ ಸ್ವಲ್ಪ ಭಯನೇ, ಬಟ್ ಈ ಥರ ಪ್ಯಾಂಟು ಇವೆಲ್ಲ ಏನು ಅಷ್ಟು ಬೇಗ ಏನು ಅವು ಸುಡೋದಿಲ್ಲ. ಹಾಗಾಗಿ ಈ ಥರದ ಬಟ್ಟೆ ಎಲ್ಲ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿರೂ ಕೂಡ ಅಷ್ಟೇ, ಏನು ಭಯ ಅಂತ ಅನಿಸೋದಿಲ್ಲ. ಬಟ್ ಒಂದು 2-3 ಸರಿ ಬಟ್ಟೆಗಳ್ನ ಸುಟ್ಟಿರೋದ್ರಿಂದ ಈಗ ಭಯ. ಅಂದರೆ ಮದುವೆಗಿನ ಮೊದಲು ನನ್ನ ಬಟ್ಟೆಗಳು ಸುಟ್ಟಿದ್ದಿದ್ದು, ಅವಾಗಲಿಂದನೂ ಕೂಡ ಅಷ್ಟೇ ಭಯ ಐರನ್ ಮಾಡೋದು ಅಂದರೆ. ರೇರು ಯಾವುದಾದ್ರೂ ತುಂಬಾ ಸುಕ್ಲೆಲ್ಲ ಆಗಿದೆ ಕಾಟನ್ ಡ್ರೆಸ್ಸು ಈ ಥರದ್ದು ಅಂದರೆ ಕೂಡ ಮಾತ್ರ ಮಾಡ್ತೀನಿ ಅಷ್ಟೇ, ಇಲ್ಲಾಂದರೆ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಐರನ್ ಬಾಕ್ಸ್ ನಮ್ಮ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಸುಮ್ಮನೆ ಎಲ್ಲ ತರಿಸ್ತಾಳೆ ಐರನ್ನೇ ಮಾಡೋದಿಲ್ಲ ಅಂತ. ಹಾಗಾಗಿ ಒಂದು ಸರಿ ಮಾಡಿಡೋಣ, ಸುಕ್ಲು ಜಾಸ್ತಿ ಆಗಿರುತ್ತಲ್ಲ ಪ್ಯಾಂಟೆಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಐರನ್ ಎಲ್ಲ ಸ್ವಲ್ಪ ಮಾಡಿದ್ದೆಲ್ಲ ಆಯಿತು. ಮತ್ತು ಊಟದ್ದು ಟೈಮ್ ಆಯ್ತಲ್ವ, ಅಡುಗೆ ಎಲ್ಲ ಮಾಡಿದೆ. ಹಾಗೆ ಹಸ್ಬೆಂಡ್ ಕೂಡ ಮನೆಗೆ ಬಂದಿದ್ದರು ಊಟಕ್ಕೆ. ಊಟ ಎಲ್ಲ ಆದಮೇಲೆ ಅವ್ರಿಗೆ ಯಾಕೋ ಸ್ವಲ್ಪ ನೆಗಡಿ ಆಗಿತ್ತು. ಹಾಗಾಗಿ ಆ ಮೆಣಸಿಂದು ಕಾಫಿ ಬರುತ್ತಲ್ಲ, ಅದನ್ನು ಮಾಡಿಕೊಡೋಣ ಅಂತೇಳ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಒಂದು 4 ಮೆಣಸು ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿ ಬರುತ್ತಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ಜಜ್ಜಬೇಕು. ಈ ರೀತಿ ಚೆನ್ನಾಗಿ ಜಜ್ಜಿಬಿಟ್ಟು ನೀರು ಸ್ವಲ್ಪ ನೀರಿಟ್ಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಮೆಣಸು, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಕೂಡ ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ, ಅದು ಯಾವ ರೀತಿ ಅಂದರೆ ಒಂದು ಗ್ಲಾಸ್ ನೀರಿಟ್ಟಿದ್ರೆ ಅರ್ಧ ಗ್ಲಾಸ್ ಆಗಬೇಕು, ಅಷ್ಟರವರೆಗೂ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಿದ್ದೆಲ್ಲ ಆದಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಬೆಲ್ಲನ ಆ್ಯಡ್ ಮಾಡಬೇಕು. ಸಕ್ಕರೆ ಹಾಕಬೇಡಿ, ಬೆಲ್ಲ ಹಾಕ್ಬಿಟ್ಟು ಸಪ್ರೇಟು ಹಾಲನ್ನ ಬಿಸಿ ಮಾಡಬೇಕು. ನಾವು ಇದರಲ್ಲೇ ಹಾಲನ್ನ ಹಾಕ್ಬಿಟ್ಟು ತಣ್ಣಗಿರೋ ಹಾಲನ್ನ ಬಿಸಿ ಮಾಡಿ ಅದು ಒಡೆದೋಗ್ಬಿಡುತ್ತೆ. ಹಾಗಾಗಿ ಸಪ್ರೇಟ್ ನೋಡಿ ಇಲ್ಲಿ ಹಾಲನ್ನ ಕಾಸಿದ್ದೀನಿ. ಈ ಕಾದಿರೋ ಅಂಥ ಹಾಲನ್ನ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಗಂಟಲಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿರೋದು ಮತ್ತು ಗಂಟ್ಲು ಕೆರೆತ ಈ ಥರದ್ದೆಲ್ಲ ಆಗುತ್ತಲ್ಲ, ನೆಗಡಿ ಇದೆಲ್ಲನೂ ಕಡಿಮೆ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿ ಕೊಡ್ತಾಯಿದ್ದೆ. ನಮ್ಮನೇಲಂತೂ ಕೆಮ್ಮು ನೆಗಡಿ ಈ ಥರದ್ದೆಲ್ಲ ಆದಾಗ ಅಮ್ಮ ಈ ಥರ ಮಾಡಿಕೊಡ್ತಾಯಿದ್ರು. ನೆಗಡಿ ಅಂತೂ ಬೇಗನೆ ಕಮ್ಮಿ ಆಗುತ್ತೆ, ಈ ರೀತಿ ಮಾಡ್ಕೊಂಡು ಕುಡೀರಿ. ಸ್ವಲ್ಪ ಖಾರ ಖಾರವಾಗಿರುತ್ತೆ, ಆದರೂ ಕೂಡ ಬಿಸಿ ಬಿಸಿದು ಚೆನ್ನಾಗೆ ಕುಡಿದ್ರೆ ಬೇಗನೆ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ ನೆಕ್ಸ್ಟು ಐರನ್ ಎಲ್ಲ ಮಾಡಿದ್ದೆಲ್ಲ ಆಯಿತು. ಹಾಗೆ ನನ್ನ ಸೀರೆಗಳು ಎಲ್ಲನೂ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟೆ. ಇದರಲ್ಲೆಲ್ಲನೂ ಆಲ್ಮೋಸ್ಟು ಈ ಬಾರ್ಡರ್ ಸೀರೆಗಳು ಈ ಥರದ್ದು ಇಟ್ಟಿದ್ದೀನಿ. ಹಾಗೆ ಒಂದರಲ್ಲಿ ವರ್ಕ್ ಸೀರೆಗಳು, ಹಾಗೆ ಒಂದರಲ್ಲಿ ಯಾವಾಗ ಅವಾಗವಾಗ ಉಡೋದಕ್ಕೆ ಇರೋ ಅಂತ ಅಂದರೆ ಸ್ವಲ್ಪ ಪ್ಲೈನ್ ಸೀರೆಗಳಿರುತ್ತಲ್ಲ ಆ ಥರದ್ದು ಇಟ್ಟಿದ್ದೀನಿ. ಹಾಗೆ ನಾವು ಮೈಸೂರಿಗೆ ಹೋಗಿದ್ವಲ್ಲ, ಅಲ್ಲಿ ನನ್ನ ನಾದಿನಿ ಮಗ ಒಂದು ಕ್ಯಾಪ್ ತೊಗೊಬಂದಿದ್ದ, ಬಟ್ ಅದನ್ನು ಇಲ್ಲೇ ಬಿಟ್ಟೋಗಿದ್ರು, ಅದು ಕೂಡ ಎತ್ತಿಟ್ಟೆ. ಹಾಗೆ ನೋಡಿ ಈ ಕಡೆ ಕೂಡ ಅಷ್ಟೇ ನಾನು ಡ್ರೆಸ್ ಎಲ್ಲ ಕೂಡ ಅಷ್ಟೇ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ. ಈ ರೀತಿನೇ ಅವಾಗವಾಗ ಜೋಡಿಸ್ಕೊತಾ ಇರ್ತೀನಿ. ಬಟ್ ತೆಗಿಯೋದು ಇಡೋದು ಮಾಡುವಾಗ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಹಾಗೆ ಇಲ್ಲೂ ಕೂಡ ಅಷ್ಟೇ ನೋಡಿ, ಈ ಥರ ಚಿಕ್ಕ ಏನಾದರೂ ಡ್ರೆಸ್ ಎಲ್ಲ ತೊಗೊಂಡಾಗ ಅದಕ್ಕೆ ಕವರ್ಸ್ ಬರ್ತವೆ ಸ್ಯಾರಿಗೆಲ್ಲ. ಆ ಥರದ್ರಲ್ಲಿ ನೀವು ಕರ್ಚಿಫು, ಮಕ್ಳದ್ದು ಸಾಕ್ಸ್ ಈ ಥರದ್ದೆಲ್ಲ ಹಾಕಿಟ್ರೆ ಅದೆಲ್ಲೂ ಹೋಗೋದಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ದು ಸಾಕ್ಸ್ ಕೂಡ ಅಷ್ಟೇ, ನಾನು ಆ ಥರದ್ದು ಒಂದು ಕವರ್ ಬರುತ್ತಲ್ಲ ಅದರಲ್ಲಿ ಹಾಕಿಡ್ತೀನಿ. ಹಾಗೆ ನೋಡಿ, ಇದೆಲ್ಲ ನನ್ನ ಮಗಳದ್ದು ಡ್ರೆಸ್ಸು. ಹಾಗೆ ಅವಳಿಗೆ ಯೂನಿಫಾರ್ಮ್ ಕೂಡ ಕೊಟ್ಟಿದ್ದಾರೆ ಈಗ. ಹಾಗೆ ಯೂನಿಫಾರ್ಮ್ ಎಲ್ಲ ಕೂಡ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಹಾಗೆ ನೋಡಿ, ಇಲ್ಲೂ ಕೂಡ ಅಷ್ಟೇ, ಅವಳದು ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಒಂದು ಬುಟ್ಟಿಲಿ ಹಾಕ್ಬಿಟ್ಟು ಕೂಡ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಡೈಲಿ ವೇರ್ಗೆ ಬೇರೆ ಇರುತ್ತಲ್ಲ, ಹಾಗೆ ಎಲ್ಲಾದರೂ ಹೋಗಿ ಬಂದರೆ ಈ ಕಡೆ ಇಟ್ಟಿದ್ದೀನಿ. ಹೇಳ್ತೀವಲ್ಲ, ಹೆಣ್ಮಕ್ಳುವೇ ಜಾಸ್ತಿ ಬಟ್ಟೆ ಇರ್ತವೆ. ಬೀರುಲಿ ಅರ್ಧ ನನ್ನವು ಇಟ್ಟಿದ್ರೆ ಇನ್ನೊಂದು ಅರ್ಧದಲ್ಲಿ ಹಸ್ಬೆಂಡ್ದು ಮತ್ತು ಮಗಳದ್ದು ಇಟ್ಟಿದ್ದೀನಿ. ಆ ರೀತಿ ಅಂದರೆ ಹೆಣ್ಮಕ್ಳದ್ದು ಸ್ಯಾರಿ, ಡ್ರೆಸ್ಸು ಈ ಥರ ಜಾಸ್ತಿ ಬಟ್ಟೆ ಇರುತ್ತೆ, ಗಂಡು ಮಕ್ಳದ್ದು ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಹಾಗೆ ಸ್ವಲ್ಪ ಹಳೆ ಬಟ್ಟೆ ಇತ್ತಲ್ವ, ಅದು ಕೂಡ ಎಲ್ಲ ತೆಗ್ದಾಕಿದ್ದೀನಿ. ಕಾಟನ್ ಅವೆಲ್ಲ ಸ್ವಲ್ಪ ಎತ್ತಿಟ್ಕೊತೀನಿ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ. ಬಟ್ ಪಾಲಿಸ್ಟರ್ ಈ ಥರದ್ದು ಅದು ಕೂಡ ಎಲ್ಲ ತೆಗ್ದು ಹೊರಗಡೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಮ್ಯಾಂಗೋ ಇತ್ತು, ಊರಿಂದ ತೊಗೊಬಂದಿದ್ವಿ, ತುಂಬಾ ಚೆನ್ನಾಗಿತ್ತು ಹಣ್ಣು. ಹಾಗಾಗಿ ಸ್ವಲ್ಪ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ಈಗ ಮಾಡಿಕೊಂಡು ಎಲ್ಲರೂ ಕುಡಿಯೋಣ ಅಂತ ಒಂದೊಂದು ಗ್ಲಾಸ್ ಮಾಡ್ಕೊಂಡು ಕುಡಿತಾ ಇದ್ವಿ. ಹಾಗೆ ಮೀಶೋದಲ್ಲಿ ಒಂದು ಪಾರ್ಸೆಲ್ ಬಂದಿತ್ತು ಮೀಶೋದಿಂದ, ಹಾಗಾಗಿ ಅದನ್ನು ಕೂಡ ಓಪನ್ ಮಾಡ್ತಾಯಿದ್ದೆ. ನನ್ನ ಮಗಳಂತೂ ತುಂಬಾ ವೆಯ್ಟ್ ಮಾಡ್ತಾಯಿದ್ಲು ಇದಕ್ಕೆ. ಏನಪ್ಪ ಅದು ಪಾರ್ಸೆಲ್ ಅಂದರೆ ಪಾಟ್ ತರಿಸಿದ್ದೆ ನೋಡಿ, ಮೀಶೋದಲ್ಲಿ ಪಾಟುಗಳು ಬುಕ್ ಮಾಡಿದ್ದೆ. ಏಕೆಂದರೆ ಹೊರ್ಗಡೆ ಎಲ್ಲ ಕೇಳಿದರೆ ನಮಗೆ ಒಂದು ಪಾಟ್ ಬಂದು 40 ರುಪೀಸು ಹೇಳ್ತಾರೆ ಈ ಸೈಜ್ದು, ಮತ್ತು ಪ್ಲೇಟ್ ಎಕ್ಸ್ಟ್ರಾ ಹೇಳ್ತಾರೆ. ಪ್ಲೇಟ್ ಒಂದು 20 ರುಪೀಸ್ ಆದರೂ ಇರುತ್ತೆ, ಇಲ್ಲ 10 ರುಪೀಸ್ ಅಂದರೆ 50 ರುಪೀಸ್ ಆಗುತ್ತೆ. ಮತ್ತು ಸಿಗೋದಿಲ್ಲ ನಮಗೆ ಹೊರ್ಗಡೆ ಬೇಗ, ನಮಗೊಂದು ಐದಾರು ಬೇಕು ಅಂದರೆ ಒಂದೇ ಕಡೆ ಸಿಗೋದಿಲ್ಲ. ನಾನು ಇಲ್ಲೆಲ್ಲ ಸುಂಕದಕಟ್ಟೆಲೆಲ್ಲ ಸ್ವಲ್ಪ ಹೊರ್ಗಡೆ ಹೋದಾಗೆಲ್ಲ ಕೇಳಿದೆ, ನನಗೆ ಪಾಟ್ ಸಿಕ್ಕರೆ ಪ್ಲೇಟ್ ಇರೋದಿಲ್ಲ, ಪ್ಲೇಟ್ ಇದ್ದರೆ ಪಾಟ್ ಇರೋದಿಲ್ಲ, ಮತ್ತು ನನಗೆ ಬೇಕಿರೋ ಸೈಜ್ದು ಕೂಡ ಸಿಗ್ತಾ ಇರಲಿಲ್ಲ. ಹಾಗಾಗಿ ಮೀಶೋದಲ್ಲಿ ಚೆಕ್ ಮಾಡಿದೆ, ಅಲ್ಲಿ ಬುಕ್ ಮಾಡಿದ್ದೆ. ಹಾಗೆ ನನ್ನ ಮಗಳಿಗೆ ಅವರ ಸ್ಕೂಲಲ್ಲಿ ಒಂದು ಗಿಡನ ಕೊಟ್ಟಿದ್ದರು. ಜೂನ್ 5 ವಿಶ್ವ ಪರಿಸರ ದಿನಾಚರಣೆ ಇತ್ತಲ್ಲ, ಅವತ್ತು ಒಂದು ಅವಳಿಗೆ ಗಿಡನ ಕೊಟ್ಟಿದ್ರು. ಅದನ್ನು ಅವಳು ಪಾಟಲ್ಲಿ ಹಾಕಬೇಕು ಅಮ್ಮ ಅಂತ ಹೇಳ್ತಾ ಇದ್ಲು. ಅವಳಂತೂ ವೆಯ್ಟ್ ಮಾಡ್ತಾಯಿದ್ಲು. ನಾನು ಮೀಶೋದಲ್ಲಿ ಬುಕ್ ಮಾಡೋದು ನೋಡಿದ್ಲಲ್ಲ, ಅಮ್ಮ ಪಾಟ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೇಳ್ತಾಯಿದ್ಲು. ಹಾಗಾಗಿ ಈಗ ಪಾಟೆಲ್ಲ ತರಿಸಿದ್ದೆ, ಬಂದಿತ್ತು. ಸರಿ ಅಂತ ಹೇಳ್ಬಿಟ್ಟು ಅವಳಂತೂ ವೆಯ್ಟ್ ಮಾಡ್ತಾಯಿದ್ಲು, ಯಾವಾಗ ಬರುತ್ತೆ ಅಮ್ಮ ಪಾಟ್ ಬುಕ್ ಮಾಡಿದ್ಯಲ್ಲ ಯಾವಾಗ ಬರುತ್ತೆ ಅಂತೆಲ್ಲ ಕೇಳ್ತಾಯಿದ್ಲು. ಬಂದಿತ್ತು. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಹೊರ್ಗಡೆ ಎಲ್ಲ ನಾವು ತೊಗೊತೀವಿ ಅಂದರೆ ಇದು 40 ರೂಪಾಯಿ, 35, 40 ಈ ಥರ ಹೇಳ್ತಾರೆ ಒಂದು. ಮತ್ತು ಪ್ಲೇಟ್ ಕೂಡ ಸಿಗೋದಿಲ್ಲ. ನನಗಿದು ಪೂರ್ತಿ ಅಲ್ಲಿಗೆ ಟೋಟಲ್ 6 ಪೀಸ್ ಏನೋ ಬಂದಿದೆ. 6 ಪೀಸ್ಗೆ ನನಗೆ 260 ರೂಪಾಯಿ ಬಿದ್ದಿತ್ತು. ಒಂದು ಪೀಸ್ ಬಂದು 45 ರುಪೀಸ್ ಬರುತ್ತೆ, ಅದ್ರ ಒಳಗಡೆನೆ ಬೀಳುತ್ತೆ. 45 ರುಪೀಸ್ ಕೂಡ ಬೀಳೋದಿಲ್ಲ ಪಾಟು ಮತ್ತು ಪ್ಲೇಟ್ ಎರಡು ಸೇರಿ. ಹಾಗೆ ಪಾಟುಗಳು ನೋಡಿಬಿಟ್ಟು ಅವಳಿಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಅಮ್ಮ ಗಿಡಗಳೆಲ್ಲ ಹಾಕೋಣ ಅಂತ ಹೇಳಿಳು. ಅವಳಿಗೆ ಕನಕಾಂಬ್ರದ್ದು ಗಿಡದ್ದು ಕೊಟ್ಟಿದ್ರು ಒಂದು ಚಿಕ್ಕದು, ಅದನ್ನು ಹಾಕಿದ್ದೀನಿ.
ಹಾಗೆ ನನ್ನ ಮೊದಲೇ ಒಂದು 4 ಪಾಟ್ ಇಟ್ಟಿದ್ದೆ, ಅದ್ರ ಜೊತೆ ಈಗ ಒಂದು 6 ಪಾಟ್ನ ಬುಕ್ ಮಾಡಿಬಿಟ್ಟು ಕೆಲವೊಂದು ಗಿಡಗಳ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ನನಗೆ ತುಂಬಾ ಇಷ್ಟ ಗಿಡಗಳೆಲ್ಲ ಬೆಳೆಸೋದು ಅಂದರೆ, ಬಟ್ ಸ್ಪೇಸ್ ಇಲ್ಲ ಅಷ್ಟೊಂದು, ಹಾಗೆ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ನಾವು ಊರಿಗೆ ಹೋದರೆ ಒಂದೊಂದು ವಾರ ಊರಿಗೆ ಹೋಗ್ತಾ ಇರ್ತೀವಿ, ಆಗ ಇಲ್ಲಿ ನೀರು ಹಾಕೋದು ಅದೆಲ್ಲ ಕಷ್ಟ ಆಗಿಬಿಡುತ್ತೆ. ಈಗ ಒಂದೆರಡು ಕನಕಾಂಬ್ರ ಗಿಡ ಮತ್ತು ತುಳಸಿ ಗಿಡ ಒಂದು ಪಾಟ್ ಇಟ್ಟಿದ್ದೀನಿ. ಹಾಗೆ ಗುಲಾಬಿ ಗಿಡ ಮತ್ತು ಡೈರೆ ಗಿಡ ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಮೀಶೋದಿಂದ ಇನ್ನೊಂದು ಕೂಡ ಪಾರ್ಸಲ್ ಬಂದಿತ್ತು, ಅದನ್ನು ಕೂಡ ಈಗ ಓಪನ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಯೂಸ್ ಆಗೋ ಥರ ಈ ವಾಲ್ ಚಾರ್ಟ್ ಎಲ್ಲ ಬರ್ತಾವಲ್ಲ, ಆ ಥರದ್ದು ಬುಕ್ ಮಾಡಿದ್ದೆ. ಇದರಲ್ಲಿ 10 ಪೀಸ್ ಬಂದಿದ್ದಾವೆ, ಬಟ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಪ್ಯಾಕಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಈಗ ನೋಡಿ, ಗೋಡೆಗೆಲ್ಲ ಹಾಕ್ಬಿಟ್ಟು ಏನಾದರೂ ಬರ್ಡ್ಸು ಇದೆಲ್ಲ ಹೇಳ್ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಬುಕ್ ಮಾಡಿದ್ದೆ. ಮೀಶೋದಲ್ಲಿ ನೋಡಿದೆ, ಇಷ್ಟ ಆಯಿತು. ಹಾಗಾಗಿ ನೋಡಿ, ಟೋಟಲ್ಲು 10 ಪೀಸ್ ಬಂದಿದ್ದಾವೆ. ಒನ್ ಪೀಸ್ ಬಂದು 30 ರುಪೀಸ್ ಅದರಲ್ಲಿ ಹಾಕಿದ್ದಾರೆ. ನನಗೆ ಟೋಟಲ್ ಬಂದು 200 ಸಮಥಿಂಗ್ ಏನೋ ಆಯಿತು. 200 ಇನ್ನೂ ಕಡಿಮೆನೇ ಬಿತ್ತು. ಒನ್ ಪೀಸ್ ಟೋಟಲ್ 10 ಪೀಸ್ಗೆ 200 ಒಳಗಡೆನೆ ನಮಗೆ ಇದು ಬಂತು. ಹಾಗೆ ಇದು ಫೋಲ್ಡ್ ಎಲ್ಲ ಮಾಡಿದ್ರಲ್ಲ, ಮತ್ತೆ ಫೋಲ್ಡ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಇಡ್ತಾ ಇದ್ದೆ. ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟು ಮತ್ತು ಬರ್ಡ್ಸು, ಅನಿಮಲ್ಸು ಈ ಥರದ್ದು ಎಲ್ಲ ಥರದ್ದು ಇತ್ತು. ಅವಳಿಗೆ ಐಡೆಂಟಿಫೈ ಮಾಡೋದಕ್ಕೆ ಹೇಳ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ಸ್ದು ಈ ಥರದ್ದು ಎಲ್ಲ ಥರದ್ದು ಅಷ್ಟೇ ಆ ಪಿಕ್ಚರ್ಸ್ ನೋಡಿ ಅವಳು ಐಡೆಂಟಿಫೈ ಮಾಡ್ಬೋದಲ್ಲ ಈ ಥರ ಚಾರ್ಟ್ಸಲ್ಲಿ ಅಂತ ಹೇಳ್ಬಿಟ್ಟು ಚಾರ್ಟ್ಗಳ್ನ ಬುಕ್ ಮಾಡಿದ್ದೆ. ನೋಡಿ, ಫ್ಲವರ್ಸು, ಅನಿಮಲ್ಸು, ಬರ್ಡ್ಸು ಮತ್ತು ಆಲ್ಫಾಬೆಟ್ಟು ಎಲ್ಲ ಥರದ್ದು ಕೂಡ ಇತ್ತು. ಫ್ಲವರು ಮಕ್ಕಳಿಗೆ ಐಡೆಂಟಿಫೈ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತೇಳಿ. ಬಟ್ ಇದು ಸ್ವಲ್ಪ ಮೇಂಟೆನೆನ್ಸು ಕಷ್ಟ ಆಗುತ್ತೆ, ಯಾಕೆಂದರೆ ಅರ್ಧ ಹಾಕ್ಬಿಟ್ರೆ ಬೇಗ ಕಷ್ಟ. ಹಾಗೆ ಬಾಡಿ ಪಾರ್ಟ್ಸು ಎಲ್ಲ ಥರದ್ದು ಕೂಡ ಬಂದಿದೆ. ಡೈಲಿ ಅವಳಿಗೆ ನೈಟ್ ಟೈಮ್ ಸ್ವಲ್ಪ ಹೇಳ್ಕೊಡ್ತಾ ಇದ್ದರೆ ಪ್ರಾಕ್ಟೀಸ್ ಆಗುತ್ತೆ ಅಂತೇಳಿ ನೋಡಿ ತರಿಸಿದ್ದೆ. ನೋಡಿ, ಇಲ್ಲಿ MRP ಬಂದು 30 ರುಪೀಸ್ ಹಾಕಿದ್ದಾರೆ. ನನಗೆ ಟೋಟಲ್ 160 170ಗೋ ಸಿಕ್ತು. ಮೀಶೋದಲ್ಲಿ ನೋಡಿ ಸಿಗುತ್ತೆ. ಬೇಕು ಅಂದರೆ ಲಿಂಕ್ ಕೂಡ ಹಾಕಿರ್ತೀನಿ ನಾನು. ಯಾರಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ನಿಮಗೆ ಅದ್ರದ್ದು ಕೋಡೆಲ್ಲ ಹಾಕಿರ್ತೀನಿ. ಓಕೆ, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಅಕ್ಕ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. Thank you for watching. Thank you all. See you next vlog.